ಫಸ್ಟದೆಲ್ಲ ನಮ್ಮ ಮಾವದೆಲ್ಲ ಅವಾಗ ಅವಾಗ ಎತ್ಕೊಳ್ಳೋದು, ಜಗಳ ಮಾಡೋದು ಎಲ್ಲ ಮಾಡ್ತಿದ್ದ ಅವನು.
ಮೊದಲನೇ ಗಂಡನ ಬಗ್ಗೆ.
ಹೌದು ಹೌದು.
ಹ್ಮ್
ಅದು ಅದೇ ಒಂದು ಸಿಕ್ಸ್ ಮಂತ್ ಚೆನ್ನಾಗಿ ನೋಡ್ಕೊಂಡ, ಯಾಕೆ ಸುಳ್ಳು ಹೇಳಬೇಕು, ಒಂದು ಸಿಕ್ಸ್ ಮಂತ್ ಚೆನ್ನಾಗಿ ನೋಡ್ಕೊಂಡು ಆಮೇಲೆ ಹೋಗ್ತಾ ಹೋಗ್ತಾ ಈ ಮಗು ಫಸ್ಟ್ನೇ ಮಗು ಹೋಟೆಲ್ ಬಿದ್ದಿದ್ದಾದಮೇಲೆ ಸ್ಟಾರ್ಟ್ ಆಯಿತು ಮ್ಯಾಮ್. ಸಿಕ್ಸ್ ಮಂತ್ ಮ್ಯಾಮ್, ಕರೆಕ್ಟಾಗಿ ಸಿಕ್ಸ್ ಮಂತ್ ನನಗೆ. ಆವಾಗ ರಾಜರಾಜೇಶ್ವರಿ ಅವ್ನು ಹೆವಿ ಟಾರ್ಚರ್ ಕೊಟ್ಟ. ಇವನು ಅವ್ರ ಅಮ್ಮನ ಕಾಲ್ ಮಾಡಿ ಹೇಳ್ದ, ಅಮ್ಮ ಈ ಮಗು ನನ್ಗೆ ನನ್ಗೆ ಹುಟ್ಟಿಲ್ಲ, ಇದು ಇವಳು ಸರಿ ಇಲ್ಲ, ಇವಳು ಇವಳು ನನಗೆ ಮೋಸ ಮಾಡಿಬಿಟ್ಲು ಅಂತ ಅಂದ್ಬಿಟ್ಟು ನೈಟ್ ಒಂದು ಹನ್ನೆರಡುವರೆ ಒಂದು ಗಂಟೆಯಲ್ಲಿ ಅವ್ರ ಅಮ್ಮನ ಕಾಲ್ ಮಾಡಿ ಹೇಳ್ದೆ ಅವನು. ಅವ್ರಮ್ಮ ಏನಂದ್ರೋ ನನಗೆ ಗೊತ್ತಿಲ್ಲ, ನಾನು ತಲೆ ಕೆಡ್ಸ್ಕೊಳ್ಳಿಲ್ಲ. ಆ ಟೆನ್ಷನ್ ಮಾಡ್ಕೊಂಡು ನನಗೇನಾಯಿತು, ತುಂಬ ಹೊಟ್ಟೆ ನೋವು ಬಂತು ನನಗೆ. ಅಷ್ಟೊತ್ತಿನಲ್ಲಿ ಅವ್ರ ಫ್ರೆಂಡು ಅವನು ಇಬ್ಬರು ಕರ್ಕೊಂಡು ಹಾಸ್ಪಿಟಲ್ಗೆ ಹೋದರು. ಹಾಸ್ಪಿಟಲ್ ಕೂಡ ಬೈದರು. ಮೈಸೂರು ರೋಡಲ್ಲಿ ರಾಜರಾಜೇಶ್ವರಿ ಹಾಸ್ಪಿಟಲ್ ಅಂತ ಇದೆ, ಅಲ್ಲಿ ಹೋಗ್ಬಿಟ್ಟು ಅಡ್ಮಿಟ್ ಮಾಡಿಕೊಂಡ್ರು. ಡಾಕ್ಟರ್ಸ್ ಎಲ್ಲ ತುಂಬ ಬೈದರು, ಸಿಕ್ಸ್ ಮಂತ್ ಪ್ರೆಗ್ನೆಂಟು ಹೆಂಗಪ್ಪ ಈ ಥರ ಹಿಂಸೆ ಕೊಡ್ತೀಯ ನೀನು, ಆ ಮಗುಗೆ ಆ ಥರ ಎಲ್ಲ ಹಿಂಸೆ ಕೊಡಬೇಡ, ಏನಾದರೂ ಹೆಚ್ಚು ಕಮ್ಮಿ ಆದರೆ ನಮ್ಮ ಜವಾಬ್ದಾರಿ ಅಲ್ಲ ಅಂತ ಅಂದ್ಬಿಟ್ಟು. ಆಗ್ಲಿಂದ ಮ್ಯಾಮ್ ಸ್ಟಾರ್ಟ್ ಆಗಿದ್ದು ನನಗೆ ಹೊಡೆಯೋದು, ಬಡಿಯೋದು, ಕುಡಿಯೋದು.
ಹ್ಮ್
ಕುಡಿದ್ಬಿಟ್ಟು ಬಂದರೆ ಅವ್ನ ಮೈ ಮೇಲೆ ಅವ್ನು ಅವನು ಮೈ ಮೇಲೆ ಜ್ಞಾನನೇ ಇರಲ್ಲ ಮ್ಯಾಮ್, ಕಂಟ್ರೋಲ್ ಇರಲ್ಲ.
ಕಂಟ್ರೋಲ್ ಇರಲ್ಲ. ಹ್ಮ್ ಹ್ಮ್
ಅವ್ನು ಮಾತಾಡೋ ಮಾತುಗಳಲ್ಲಿ ಕಂಟ್ರೋಲ್ ಇಲ್ಲ, ಏನೂ ಇಲ್ಲ. ತುಂಬ ಅಂದರೆ ತುಂಬ ಹೆವಿ ಟಾರ್ಚರ್ ಕೊಟ್ಟಿದ್ದಾನೆ ಮ್ಯಾಮ್ ಅವನು ಅಷ್ಟೆ.
ಸರಿ, ಈಗ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಲೀಲಾ ಅವರೇ?
ಏನು ಮಾಡ್ಬೇಕು, ಬೇಡ ಮ್ಯಾಮ್.
ಗಂಡ ಬೇಡ, ಮಕ್ಳು
ನನ್ನ ಮಕ್ಕಳು ಬಂದರೆ ನಾನು ಕರ್ಕೊತೀನಿ ಮ್ಯಾಮ್.
ಬಂದ್ರೆ ಕರ್ಕೊಳ್ತೀನಿ ಅಂದ್ರೆ ಹೆಂಗಾಗತ್ತೆ?
ಮಕ್ಕಳನ್ನ ಕಳಿಸ್ಕೊಡ್ತಾ ಇಲ್ಲ ಮ್ಯಾಮ್ ಅವನು.
ಹ್ಮ್ ಹ್ಮ್ ಹೆಂಗ್ ನೋಡ್ಕೊಳ್ತೀರಾ ಲೀಲಾ ಅವರೇ ಕರ್ಕೊಂಡು ಹೋದ್ರೆ ಮಕ್ಳನ್ನ?
ಕಷ್ಟನೋ ಸುಖನೋ ನಾನು ಸಾಕ್ತೇನೆ ಮ್ಯಾಮ್.
ಅಲ್ಲ, ಕಷ್ಟನೋ ಸುಖನೋ ಹೆಂಗ್ ನೋಡ್ಕೊಳ್ತೀರಾ?
ಒಂದು ಹೆಣ್ಣು ಹೆಂಗೆ ಬೇಕಾದರೂ ಸಾಕ್ಬೋದು.
ಓದಿದ್ದೀರಾ?
ನೈನ್ತ್ ಓದಿದ್ದೇನೆ ಮ್ಯಾಮ್ ನಾನು.
ಕೆಲ್ಸ ಏನಾದ್ರು ಹೋಗ್ತೀರಾ?
ಇಲ್ಲ ಮ್ಯಾಮ್.
ದುಡಿತಾ ಇದ್ದೀರಾ? ದುಡ್ದಿರೋ ಎಕ್ಸ್ಪೀರಿಯನ್ಸ್ ಇಂದ ಎಲ್ಲಾದ್ರೂ ಇದೆಯಾ?
ಸ್ವಲ್ಪ ಬ್ಯೂಟಿಷಿಯನ್ ಸ್ವಲ್ಪ ಇಂಟ್ರೆಸ್ಟ್ ಇದೆ ಮ್ಯಾಮ್ ನನಗೆ.
ಮಕ್ಳು ನಿಮ್ ಜೊತೆ ಬಂದ್ರೆ ಹೇಗ್ ನೋಡ್ಕೊಳ್ತೀರಿ?
ನನ್ನ ನನ್ನ ನನಗೆ ಯಾವ ಥರ ನನಗೆ ಇದಾಗುತ್ತೋ ಆ ಥರ ನಾನು ನೋಡ್ಕೊತೀನಿ ಮ್ಯಾಮ್. ನನ್ನ ಮಕ್ಕಳು ನಾನೇನು ಇದು ಮಾಡಲ್ಲ, ಕಮ್ಮಿ ಮಾಡಲ್ಲ.
ಹ್ಮ್ ಹ್ಮ್ ಸ್ಟೇಷನಿಗೆ ಹೋದ್ರಂತೆ, ನನಗೆ ಮಕ್ಳೇ ಬೇಡ ಅಂದ್ರಂತೆ, ಬರ್ದ್ಕೊಟ್ ಬಂದ್ರಂತೆ, ಒಬ್ಬ ಹೆಣ್ಮಗುನ್ ಕರ್ಕೊಂಡೋಗಿ ಇಬ್ರು.
ನನ್ನ ಕೈಲಿ ಆದಷ್ಟು ನಾನು ಮಾಡ್ತೀನಿ. ಅವನು ನಾನು ಇಬ್ಬರು ಮಕ್ಕಳು ನೋಡ್ಕೊತೀನಿ ಅಂತ ಮ್ಯಾಮ್. ಅವನು ಅವನಿಬ್ಬರು ಮಕ್ಕಳು ನಾನು ನೋಡ್ಕೊತೀನಿ ಅಂತಂದೆ.
ಹ್ಮ್ ಹ್ಮ್ ಹ್ಮ್
ಸರಿ, ನಾನು ಹೆಣ್ಮಗುನ ಮಾತ್ರ ನಾನು ಬಿಟ್ಕೊಡಲ್ಲ, ನಾನು ಹೆಣ್ಮಗುನ ನಾನು ನೋಡ್ಕೊತೀನಿ ಅಂತ ನಾನು ಹೇಳಿದೆ.
ಹ್ಮ್ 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 ಹ್ಮ್
ಆಮೇಲೆ ಅವನು ಈ ಥರ ಎಲ್ಲ ಸ್ಟೇಟ್ಮೆಂಟ್ ಕೊಟ್ಟಿರೋ, ಮಕ್ಕಳೇ ಬೇಡ ಅಂತ ಹೋಗಿದ್ದಾಳೆ, ಮಕ್ಕಳನ್ನ ಬಿಟ್ಟು ಹೋಗಿದ್ದಾಳೆ, ಹಂಗೆ ಹಿಂಗೆ ಅಂತೆಲ್ಲ ಇದು ಮಾಡ್ತಾ ಮ್ಯಾಮ್.
ಹ್ಮ್ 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 ಸರಿ, ಈಗ ಏನ್ ಮಾಡ್ತೀರಿ?
ತುಂಬ
ಈಗ ಆರೋಪ ಬಂದಿರೋದೇ ನಿಮ್ಮಿಬ್ರು ಮಧ್ಯೆ ಮತ್ತೊಬ್ರು ಬಂದ್ರು, ಹಾಗಾಗಿ ನನ್ನ ಹೆಂಡತಿ ನನ್ನಿಂದ ದೂರ ಆದ್ಲು ಅಂತ. ಅವ್ರೇನ್ ಮಾಡ್ಕೊಂಡಿದ್ದಾರೆ ಲೀಲಾ ಅವ್ರೆ?
ಯಾರು ಮ್ಯಾಮ್?
ಆ, ಈಗ ಇನ್ನೊಬ್ರು ಸಂತು ಅಂದ್ಕೊಳ್ತೀನಿ ನಾನು.
ಸಂತವ್ರು ಅವ್ರದ್ದು ಟೀ ಅಂಗಡಿ, ಸಂತೋಷ್ ಅಂತ ಮ್ಯಾಮ್, ಸಂತೋಷ್.
ಸಂತೋಷ, ಏನ್ ಹೆಸರು ಫುಲ್ ಅವ್ರದ್ದು? ಸಂತೋಷ್. ಏನ್ ಮಾಡ್ತಾರ ಅವರು?
ಅವರು ಟೀ ಅಂಗಡಿ ಇಟ್ಕೊಂಡಿದ್ದಾರೆ ಮ್ಯಾಮ್, ಅಂಗಡಿ ಇದೆ ಅವ್ರದ್ದು.
ಓಕೆ ಓಕೆ, ಈಗ ನೀವೀಗ ಅವ್ರ ಜೊತೆ ಇದ್ದೀರಿ,
ಹಾಂ, ಇದ್ದೀನಿ ಮ್ಯಾಮ್. ನಾನು ಸ್ಟೇಟನ್ನ ಸ್ಟೇಟ್ ಸ್ಟೇಷನಲ್ಲೆಲ್ಲ ಬರ್ಕೊಟ್ಬಿಟ್ಟೆ ಮ್ಯಾಮ್ ಹೋಗಿರೋದು ನಾನು.
ಏನಂತ ಬರ್ದ್ ಕೊಟ್ರಿ?
ಇವನು ತುಂಬ ಹಿಂಸೆ ಕೊಡ್ತಾ ಇದ್ದಾನೆ, ಇವ್ನಿಗೆ ಅಫೇರ್, ಇವನಿಗೆ ಮಂಜುಗೆ ಅಫೇರ್ ಇತ್ತು ಮ್ಯಾಮ್.
ಹ್ಮ್
ಇವನಿಗೆ ಟೂ ಇಯರ್ಸ್ ಬ್ಯಾಕ್ ಅಫೇರ್ ಇತ್ತು, ಸ್ವಂತ ಚಿಕ್ಕಮ್ಮನ ಮಗಳೇ, ಬಟ್ ಅವ್ರ ಹೆಸರೆಲ್ಲ ಬೇಡ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಚಿಕ್ಕಮ್ಮನ ಮಗಳು.
ಹೌದು ಹೌದು, ತಂಗಿ ಆಗಬೇಕು ನನಗೆ, ತಂಗಿ ಆಗಬೇಕು, ಅವ್ರ ಹೆಸರೆಲ್ಲ ಬೇಡ ಮ್ಯಾಮ್.
ಚಿಕ್ಕಮ್ಮನ ಮಗಳು ಅಂದ್ರೆ ತಂಗಿ ಅಲ್ವಾ? ಓಕೆ ಓಕೆ. ಹ್ಮ್ ಹ್ಮ್ ಸರಿ ಆಯ್ತು, ಬೇಡನಾ?
ಇವನೊಬ್ಬರ ಸಂಸಾರ ಹಾಳು ಮಾಡ್ದ ಅಂತ ನಾನು ಇನ್ನೊಬ್ಬರ ಸಂಸಾರ ಹಾಳು ಮಾಡೋಕೆ ನಂಗೆ ಇಷ್ಟ ಇಲ್ಲ ಮ್ಯಾಮ್.
ಹ್ಮ್ ಹ್ಮ್ ಸರಿ ಆಯ್ತು.
ಅವಳು ಡೈರೆಕ್ಟಾಗೆ ಸಿಕ್ಕಾಕೊಂಡ್ಲು ಮ್ಯಾಮ್.
ಹ್ಮ್
ನಾನು ಡೈರೆಕ್ಟಾಗೆ ನಾನು ಅವಳು ಕಾಲ್ ಮಾಡಿ ಕೇಳಿದೆ ಮ್ಯಾಮ್, ಏನು ಈ ಥರ ಏನು ನಿಮ್ಮದು ಅಂತಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಇವನು ಮದುವೆಗೆ ಮುಂಚೆ ಲವ್ ಮಾಡಿದ್ದ ಮ್ಯಾಮ್ ಅವಳನ್ನ, ಮದುವೆಗೆ ಮುಂಚೆ ಲವ್ ಮಾಡಿದ್ದ ಅವಳನ್ನ.
ಹ್ಮ್ ಹ್ಮ್
ಹಂಗಾಗಿ ಮತ್ತೆ ನಾನು ಫಸ್ಟು ವಾರ್ನ್ ಮಾಡಿದ್ದೆ ನಾನು ಅವಳಿಗೆ, ನಾನು ಮದುವೆ ಆಗಿದ್ದೀನಿ, ಮತ್ತೆ ನೀನು ಈ ಥರ ಎಲ್ಲ ಮಾಡಬೇಡ ಅಂತಂದು.
ಹ್ಮ್ ಹ್ಮ್ ಹ್ಮ್
ಅಯ್ಯೋ ನಾನು ಯಾಕೆ ಮಾಡಲಿ ಹಂಗೆ ಹಿಂಗೆ ಅಂತ ಅವಳು ಹೇಳಿದ್ಲು ನನಗೆ.
ಹ್ಮ್ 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 ಈಗ ನಿಮ್ ಗಂಡ ತಪ್ಪು ಮಾಡಿದ್ರು ಅಂತ ನೀವು ಆ ತಪ್ಪು ಮಾಡೋಕ್ ಹೋಗ್ತೀರಾ ಲೀಲಾ ಅವ್ರೆ?
ಆಮೇಲೆ ಮಾ
ಅದನ್ನ ಅಂದ್ರೆ ಈಗ ಸಮಾಜ ನೋಡೋದೇ ಅದನ್ನ ತಪ್ಪು ಅಂತ, ನೀವು ಅದನ್ನ ಮಾಡೋ ಆ ತಪ್ಪು ಮಾಡೋಕೆ ರೆಡಿ ಆಗ್ತೀರಾ?
ಹ್ಞೂ
ಮಕ್ಕಳು ಗಮನಕ್ಕೆ ಬರಲ್ವಾ?
ನಾನು ತಪ್ಪು ಮಾಡೋ ನೆಸೆಸಿಟಿ ಇರಲಿಲ್ಲ ಮ್ಯಾಮ್ ನನಗೆ.
ಹ್ಮ್ ಹ್ಮ್
ಯಾವಾಗಲೂ ಅನುಮಾನ ಅನುಮಾನ ಪಟ್ಟರೆ ಒಬ್ಬರ ಮನೆಗೆ ಬರೋಂಗಿಲ್ಲ.
ಹ್ಮ್ ಹ್ಮ್
ಅಣ್ಣ ಅಂತ ನಾನು ಮಾತಾಡ್ತೀನಿ, ನಮ್ಮ ಮನೆಗೆ ಯಾರೇ ಬಂದರೂ ಕೂಡ ನಾನು ಹೊಟ್ಟೆ ತುಂಬ ಊಟ ಹಾಕಿ ಕಳ್ಸೋಳು, ನಾನು ನಾನು ಹಂಗೆ ಕಳ್ಸೋಳಲ್ಲ.
ಹ್ಮ್ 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 ಹ್ಮ್
ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಬಂದು ನೀವು ತಿಳ್ಕೊಬೋದು ನಾನು ಹೆಂಗೆ ಅಂತಂದ್ಬಿಟ್ಟು.
ಹ್ಮ್ ಸರಿ.
ಅಷ್ಟು ಮರ್ಯಾದೆ ಇತ್ತು, ಅಷ್ಟು ಇದು ಇತ್ತು.
ಹ್ಮ್ ಹ್ಮ್
ಸಿಕ್ಕ ಸಿಕ್ಕದವ್ರಿಗೆಲ್ಲ ನೀನು ಕಟ್ಟಿ ಕಟ್ಟಿ ಕೊಟ್ಟರೆ ನನ್ನ ಮನಸ್ಸಲ್ಲಿ ಹೇಗಾಗಬೇಡ ಮ್ಯಾಮ್.
ಹ್ಮ್ ಈ ಸಂತೋಷ್ ಅವ್ರ ಪರಿಚಯ ಹೆಂಗಾಗುತ್ತೆ ನಿಮ್ಗೆ?
ನಾನು ಅವ್ರ ಅಂಗಡಿಗೆ ಹೋಗ್ತಾ ಇದ್ದೆ ಬರ್ತಿದ್ದೆ ಮ್ಯಾಮ್, ಅಂಗಡಿಗೆ ಹೋಗ್ತಾ ಇದ್ದೆ ಬರ್ತಾ ಇದ್ದೆ ನಾನು.
ಹ್ಮ್ ಹ್ಮ್ ಅವ್ರಿಗೆ ಮದ್ವೆ ಆಗಿದ್ಯಾ?
ಆ ಮದುವೆ ಆಗಿ ಮಿಸ್ಸಸ್ಸು ಹಾರ್ಟ್ ಪೇಷಂಟು ಮ್ಯಾಮ್, ಅವ್ರು ತೀರೋಗಿದ್ದಾರೆ, ಫೈವ್ ಇಯರ್ಸ್ ಆಯಿತು.
ಹ್ಮ್ ಓಕೆ, ಸಂತೋಷ್ ಅವ್ರಿಗೆ ಮದ್ವೆ ಆಗಿದೆ, ಹೆಂಡತಿ ಇಲ್ಲ.
ಹೌದೌದು, ಮಗು ಇದೆ, ಒಂದು ಮಗು ಇದೆ ಮ್ಯಾಮ್, ಗಂಡು ಮಗು, ನೈನ್ ಇಯರ್ಸ್ ಅವನಿಗೆ.
ಮಕ್ಳೇನಾದ್ರೂ ಇದ್ದಾರಾ? ಏ ಗಂಡ ಹೆಣ್ಣ? ಓಕೆ, ಅದನ್ನ ಯಾರು ನೋಡ್ಕೊಳ್ತಾ ಇದ್ದಾರೆ?
ಹತ್ತು ಇವರು ಸಂತು ಅವ್ರ ಅಮ್ಮ ಇದ್ದಾರೆ ಮ್ಯಾಮ್, ಅವ್ರು ನೋಡ್ಕೊತಾರೆ.
ಓಕೆ.
ಅವ್ರ ಮಿಸ್ಸಸ್ ತೀರೋದಾಗಿಂದ ಸಂತು ಅವ್ರ ಅಮ್ಮನೇ ನೋಡ್ಕೊತಾ ಇರೋದು ಮ್ಯಾಮ್ ಮಗುನ.
ಹ್ಮ್ ಓಕೆ ಓಕೆ. ಈಗ ನೀವು ಮಕ್ಳು ಬಂದ್ರೆ ನಾನು ನೋಡ್ಕೊಳ್ತೀನಿ ಅಂತೀರಿ, ಬರ್ಲಿಲ್ಲ ಅಂದ್ರೆ ಮಕ್ಳನ್ನ ಬಿಟ್ಕೊಡ್ತೀರಾ?
ಹೌದು, ಅದು ಅವರು ಅವ್ರಿಗೆ ಬಿಟ್ಟಿದ್ದು ಮ್ಯಾಮ್. ನಾನು ಬಂದರೆ ನಾನು ಸಾಕಾಗಿ ನಾನು ರೆಡಿ ಮ್ಯಾಮ್ ಮಗುನ.
ಹ್ಮ್ ಮಕ್ಳಿಗೆ ಅಮ್ಮನ ಹತ್ರ ಹೋಗ್ಬೇಕಾ ಅಪ್ಪನ ಹತ್ರ ಹೋಗ್ಬೇಕಾ ಅಂತ ನಿರ್ಧಾರ ಮಾಡೋ ಇನ್ನೂ ಕೆಪಾಸಿಟಿ ಇಲ್ಲ ಅಲ್ವಾ? ಹಬ್ಬಬ್ಬ ಅಂದ್ರೆ ಒಂದ್ ಹನ್ನೊಂದು ವರ್ಷ ಮಗು ಅನ್ಕೊಳ್ತೀನಿ ಒಂದು, ಇನ್ನೊಂದ್ ಮಗು ಮತ್ತೆ ಅವ್ರ ನಿರ್ಧಾರಕ್ಕೆ ಹೇಗ್ ಬಿಡ್ತೀರಾ ಲೀಲಾ ಅವ್ರೆ?
ಹೌದು ಮ್ಯಾಮ್, ಈಗ ಹತ್ತು ತುಂಬ ಹನ್ನೊಂದಕ್ಕೆ ಬಿದ್ದಿದೆ, ಇನ್ನೊಂದಿಗೆ ಫೈವ್ ಇಯರ್ಸ್ ಮ್ಯಾಮ್. ಮ್ಯಾಮ್ ಆ ಮಗು ಕೈಲೇ ಹೇಳ್ಸಿದಾನಲ್ವ ಮ್ಯಾಮ್, ನಿಮ್ಮಮ್ಮ ಕೆಟ್ಟೋಳು ಅಂತ ಹೇಳು ಅಂತ.
ಹ್ಮ್ ಹ್ಮ್
ಅವತ್ತು ಸ್ಟೇಷನ್ ಮುಂದೆನೂ ಅಷ್ಟೇ, ನಿಮ್ಮಮ್ಮ ಈ ಥರದವಳು ಸರಿ ಇಲ್ಲ ಅಂತ ಅಂದ್ಬಿಟ್ಟು ದೊಡ್ಡ ಮಗುನ ಹೇಳ್ಕೊಟ್ಟು, ಹಾಂ ಆ ಥರ ಹೇಳ್ಕೊಡೋದು ತಪ್ಪಲ್ವಾ ಮ್ಯಾಮ್ ಮಕ್ಕಳಿಗೆ?
ಮಕ್ಳು ಸಾವಿರ ಮಾತಾಡತ್ವೆ, ಅವಕ್ಕೇನ್ ಹೇಳ್ಕೊಡ್ತಾವ ಹೇಳ್ಕೊಡ್ತಾವ, ಹಂಗಂತ ಮಕ್ಳನ್ ಬಿಟ್ಕೊಡ್ತೀರಾ?
ಬಿಟ್ಕೊಡಲ್ಲ ಮ್ಯಾಮ್ ನಾನು. ನಾನು ಎಲ್ಲಿ ಬಿಟ್ಕೊಡ್ತಿದ್ದೀನಿ, ಮಕ್ಕಳು ಬೇಕು ನನಗೆ, ನನ್ನ ಮಕ್ಳು ಕರ್ಕೊಳಕ್ಕೆ ನಾನು ರೆಡಿಯಾಗಿದ್ದೀನಿ.
ಹ್ಮ್ ಹೇಗ್ ಸಾಕ್ತೀರಾ ಹೇಗ್ ಸಾಕ್ತೀರಾ ಲೀಲಾ ಅವ್ರೆ?
ಅವ್ನು ಕಳಿಸ್ಕೊಟ್ರೆ ನಾನು ನಾನು ಕರ್ಕೊ ಮ್ಯಾಮ್. ಒಂದು ಹೆಣ್ಣು ಹೆಂಗೆ ಬೇಕಾದರೂ ಸಾಕ್ಬೋದು ಮ್ಯಾಮ್, ಕಷ್ಟನೋ ಸುಖನೋ ಒಂದು ಮನೆ ಕೆಲಸ ಮಾಡಿ.
ಹ್ಮ್ ಹ್ಮ್ ನಾಳೆ ದಿನ ಸಮಾಜ ಕೇಳ್ದಾಗ ಏನ್ ಹೇಳ್ತೀರಿ?
ಅಪ್ಪ ಇಲ್ಲ ಮ್ಯಾಮ್ ಅಷ್ಟೇ, ಅಪ್ಪ ಇಲ್ಲ.
ಹ್ಮ್ ಹ್ಮ್
ನನ್ನ ದುಡಿಮೆ ಮೇಲೆ ನನ್ನ ಮಕ್ಕಳು ನಾನು ಸಾಕ್ತೀನಿ.
ಓಕೆ, ನಿಮ್ಮ ದುಡಿಮೆ ಕಾನ್ಫಿಡೆನ್ಸ್ ಅಲ್ಲಿ ಮಕ್ಳು ನಾನು ಬಂದ್ರೆ ಕರ್ಕೊಂಡು ಹೋಗ್ತೀನಿ.
ಹೌದು ಹೌದು ಹೌದು.
ಈಗ ಸಂತೋಷ್ ಅವ್ರು ಸಾಕ್ತಾರೆ ಅಂತ ನೀವು ಕರ್ಕೊಂಡು ಹೋಗಲ್ಲ.
ಇಲ್ಲ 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 ಇಲ್ಲ,
ಅವ್ರು ಯಾವತ್ತಾದ್ರೂ ಹೇಳಿದಾರ ಮಕ್ಳನ್ನ ಕರ್ಕೊಂಡ್ ಬಾ ನಾನು ನೋಡ್ಕೊಳ್ತೀನಿ ಅಂತ?
ಅವರು ಇದ್ರ ಬಗ್ಗೆ ಏನೂ ಮಾತಾಡಲಿಲ್ಲ ಮ್ಯಾಮ್.
ಯಾ ಅಂದ್ರೆ ಎಷ್ಟು ವರ್ಷದ ಕಾಂಟ್ಯಾಕ್ಟ್ ನಿಮ್ಮಿಬ್ರದ್ದು?
ನಮಗೆ two years ma'am.
Two years.
ಹೌದೌದು, ಟೂ ಇಯರ್ಸಿಂದ ಕಾಂಟ್ಯಾಕ್ಟ್ ಇದೆ ಎಲ್ಲ.
ಓಕೆ, ಅವ್ರಿಗೂ ಗೊತ್ತಿತ್ತು ನಿಮ್ಗೆ ಮದ್ವೆ ಆಗಿದೆ, ಮೂರ್ ಜನ ಮಕ್ಳಿದೆ.
ಅಂದರೆ ಫಸ್ಟ್ ಮದುವೆ ಆಗಿದೆ ಅಂತ ಗೊತ್ತಿಲ್ಲ ಮ್ಯಾಮ್ ಅವ್ರಿಗೆ.
ಓಕೆ.
ರೀಸೆಂಟ್ಲಿ ಇವನು ಪಬ್ಲಿಕ್ ಮಾಡಿದಾದ್ಮೇಲೆ ಅಲ್ಲಿ ಇಡೀ ಊರು ಬಸವನಪುರ ಫುಲ್ಲು ಗೊತ್ತಾಗಿದ್ದು ನನಗೆ ಫಸ್ಟ್ ಮ್ಯಾರೇಜ್ ಆಗಿದೆ ಅಂತ.
ಹ್ಮ್ ಅಲ್ಲ ಅಲ್ಲ ಅಲ್ಲ, ಫಸ್ಟ್ ಮ್ಯಾರೇಜ್ ಅದು ಬೇಡ.
ಅದು ಯಾರಿಗೂ ಗೊತ್ತಾಗಿರಲಿಲ್ಲ.
ಈಗ Manjunath ಅವ್ರ ಜೊತೆಗೆ ನಿಮಗೆ ಮದುವೆ ಆಗಿತ್ತು, ಮೂರ್ ಜನ ಮಕ್ಳಿದಾರೆ ಅಂತ ಸಂತೋಷ್ ಅವ್ರಿಗೆ ಗೊತ್ತಿತ್ತಾ?
ಗೊತ್ತಿತ್ತು ಗೊತ್ತಿತ್ತು.